ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಎಲ್ಲ ನೋಡ್ತಾ ಇದ್ದೀರಾ ನ್ಯೂ ಸ್ಟೈಲ್ ನೋಡ್ಕೊಂಬಿಡಿ. ಸೇವಿಂಗ್ ಗೀವಿಂಗ್ ಎಲ್ಲ ಗಡ್ಡೆ ಎಲ್ಲ ಮಾಡಿಸಿದ್ದೀನಿ ಗೈಸ್. ಇದು ಟಾಪಿಕ್ ಬಂದು ಕಟಿಂಗ್ ಬಗ್ಗೆ. ಇದು ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನ ಅನುಭವಿಸಿರ್ತಾರೆ ಈ ಕಟಿಂಗ್ ಮಾಡಿಸಿದವರೆಲ್ಲ. ಏನಂದರೆ, ಕಟಿಂಗ್ ಶಾಪಿಗೆ ಹೋಗಿರ್ತೀವಿ ನಾವು. ಕಟಿಂಗ್ ಶಾಪಿಗೆ ಹೋಗಿ ನಾವು ಕಟಿಂಗ್ ಶಾಪಲ್ಲಿ ಕುತ್ಕೊಂಡಿದ್ದಾಗ, ಅಣ್ಣ ಈ ಥರ ಕಟಿಂಗ್ ಮಾಡ ಅಂತ ಹೇಳಿರ್ತೀವಿ ನಾವು. ನಾವು ಇಲ್ಲಿ ಯಾವುದೋ ಒಂದು ಸೆಲೆಬ್ರಿಟಿಗಳದ್ದು ವಿಡಿಯೋ ನೋಡಿರ್ತೀವಿ, ಅಥವಾ ಯಾವುದಾದ್ರೂ ಟಿಕ್ ಟಾಕ್ ಸ್ಟಾರು ಆ್ಯಕ್ಟಿಂಗ್ ಮಾಡೋರು ಸ ಯಾವುದಾದ್ರೂ ಒಂದು ಸ್ಟೈಲ್ ನೋಡಿರ್ತೀವಿ, ಆ ಟ್ರೆಂಡ್. ಇವಾಗ ವಿರಾಟ್ ಕೊಹ್ಲಿ ಎಕ್ಸಾಂಪಲ್, ವಿರಾಟ್ ಕೊಹ್ಲಿ ತಗೊಳ್ಳಿ. ವಿರಾಟ್ ಕೊಹ್ಲಿ ಕಟಿಂಗ್ ಚೆನ್ನಾಗಿರುತ್ತೆ, ಅವ್ರ ಆ ಫೇಸ್ಗೆ ಎಲ್ಲ ಚೆನ್ನಾಗಿರುತ್ತೆ. ನಾವು ಇವಾಗ ನಾವು ಕಟಿಂಗ್ ಶಾಪಿಗೆ ಹೋಗಿರ್ತೀವಿ, ಅಣ್ಣ ನಮಗೆ ವಿರಾಟ್ ಕೊಹ್ಲಿ ಕಟಿಂಗ್ ಮಾಡಿ ಅಂತ ಹೇಳಿರ್ತೀವಿ. ಅವರು ವಿರಾಟ್ ಕೊಹ್ಲಿ ಫೋಟೋ ನೋಡಿ ಸೇಮ್ ಅದೇ ರೀತಿ ಮಾಡಿರ್ತಾರೆ. ಕಟಿಂಗ್ ಶಾಪಲ್ಲಿ ಏನೋ ಅವ್ರು ಕಟಿಂಗ್ ಮಾಡ್ತಾ ಇರ್ತಾರೆ, ಅದು ಚೆನ್ನಾಗಿ ಕಾಣುತ್ತೆ ಗೈಸ್ ಕಟಿಂಗ್ ಶಾಪಲ್ಲಿ. ಕಟಿಂಗ್ ಶಾಪಿಂದ ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ನಾವು ಕನ್ನಡಿಯಲ್ಲಿ ಮಿರರ್ ಮುಂದೆ ನೋಡ್ಕೊಳ್ತೀವಿ ನೋಡೋವಾಗ,
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವ್ನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಗೈಸ್ ಕಟಿಂಗ್ ಯಾಕಾದರೂ ಮಾಡಿಸಿದ್ವಿ ಅಂತ ಅನಿಸುತ್ತೆ. ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರಲ್ಲ. ಇದು ಹುಡುಗರಿಗೆ ಎಷ್ಟೋ ಜನಗೆ ಇದು ಆಗಿರುತ್ತೆ ಈ ಥರ ಅನುಭವ. ಎಕ್ಸಾಂಪಲ್ ನನಗೂ ಆಗಿದೆ. ನಾನು ಯಾವುದೋ ಕಟಿಂಗ್ ಮಾಡ್ಸೋಕೆ ಹೋಗಿ ಯಾವುದಾವುದೋ ಮಾಡಿಸ್ಕೊಂಡು ನೋಡಿದ್ದೆ, ಎಲ್ಲ ಏನೇನೋ ಆಗಿಬಿಟ್ಟಿದೆ.
ಬರೀ ಡೌಗಳು, ಬರೀ ಡೌಗಳು.
ಸೊ ನಮ್ಮ ಫೇಸಿಗೆ ತಕ್ಕಂತೆ ನಾವು ಕಟಿಂಗ್ ಮಾಡಿಸ್ಕೋಬೇಕು. ಯಾರೋ ಮಾಡಿಸಿದಾರೆ ಅಂತೇಳಿ ನಾವು ಮಾಡಿಸಿದ್ರೆ ಅದು ಚೆನ್ನಾಗಿ ಬರಂಗಿಲ್ಲ. ಯಾಕಂದ್ರೆ ಅವ್ರವ್ರ ಫೇಸಿಗೆ ಅವ್ರವ್ರಿಗೆ ಸೆಟ್ ಆಗಿರುತ್ತೆ, ನಮ್ಮ ಫೇಸಿಗೆ ನಮಗೆ ಸೆಟ್ ಆಗಿರಲ್ಲ. ಬಟ್ ನಮ್ದಕ್ಕೆ ನಾವು ಸೆಟ್ ಮಾಡ್ಕೊಳ್ಬೇಕು. ಈ ಇದೇ ಥರ ನಿಮಗೆ ಯಾರಿಗಾದರೂ ಅನಿಸಿದರೆ ಕಮೆಂಟ್ ಮಾಡಿ ಗೈಸ್, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಮತ್ತು ಇನ್ನೂ ಒಂದು ಏನಂದರೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಬಾ ನಾನು ಕಟಿಂಗ್ ಈ ಥರ ಮಾಡಿಸ್ಬೇಕು, ಅದೇ ಥರ ಒಂದು ಏರ್ ಕೂದಲೆಲ್ಲ ಬಿಟ್ಟಿರ್ತಾರೆ ಗೈಸ್, ಏರ್ಸ್ ಎಲ್ಲ ಬಿಟ್ಟಿರ್ತಾರೆ. ನಾವು ಇದೇ ಥರ ಕಟಿಂಗ್ ಮಾಡಬೇಕು, ಇದೇ ಥರ ಮಾಡಿಸ್ಬೇಕು ಅಂತ. ಬಟ್ ಆ ಕಟಿಂಗ್ ಶಾಪಿಗೆ ಹೋದಾಗ ಅಲ್ಲಿ ಕುತ್ಕೊಂಡಾಗ ಕಟಿಂಗ್ ಎಲ್ಲ ಚೆನ್ನಾಗಿ ಮಾಡೋ ಅಲ್ಲಿ ಮಾತ್ರ ಒಳ್ಳೆ ಸಖತ್ತಾಗಿ ಕಾಣ್ತೀವಿ. ಅಲ್ಲಿ ಎಲ್ಲಿ ಕಟಿಂಗ್ ಶಾಪಲ್ಲಿ ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಮತ್ತೆ ನಾವು ಮಿರರ್ ಮುಂದೆ ನಿಂತ್ಕೊಂತೀವಿ ನೋಡು, ಮಹಾಪ್ರಭು ನೀವೇನು ಇಲ್ಲಿ, ಆ ಥರ ಫೀಲ್ ಆಗುತ್ತೆ. ಓಕೆ, ಈ ವಿಡಿಯೋ ಇಷ್ಟೇ. ಈ ವಿಡಿಯೋಗೆ ಲೈಕ್ ಮಾಡಿ. ಈ ಥರ ನಿಮಗೆ ಯಾರಿಗಾದರೂ ಅನಿಸಿದರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೆ.
Yeah, I'll meet you on the dance floor. Can you meet me on the dance floor? Yeah, I see you on the dance floor. Can you meet me on the dance floor? 'Cause I wanna dance. 'Cause I wanna dance. I